ಯೋಜನೆಯ ಆರನೇ ಕಂತಿನ ಹಣವನ್ನ ನೀವು ಪಡಿಬೇಕು ಅಂತಂದ್ರೆ ಕಡ್ಡಾಯವಾಗಿ ಎರಡು ರೂಲ್ಸ್ ಅನ್ನ ಫಾಲೋ ಮಾಡಬೇಕು ಅಂತ ಇವಾಗ ಸರ್ಕಾರ ಹೇಳ್ತಾ ಇದೆ. ಕೇಂದ್ರ ಸರ್ಕಾರ ಕೂಡ ಈ ಒಂದು ರೂಲ್ಸ್ ಅನ್ನ ಸುಮಾರು ತಿಂಗಳಿಂದ ಹೇಳ್ಕೊಂಡ್ ಬರ್ತಾ ಇದೆ. ಆದ್ರೂ ಕೂಡ ಒಂದಿಷ್ಟು ಜನ ಇನ್ನೂ ಮಾಡ್ಕೊಂಡಿಲ್ಲ. That is Aadhaar card update. Aadhaar card update ಅನ್ನ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ರೆ ಅದಕ್ಕೆ ಸುಮಾರು ರೀತಿಯ ಲಾಸ್ಟ್ ಡೇಟ್ ಎಕ್ಸ್ಟೆಂಡ್ ಮಾಡ್ತಾ ಬಂದ್ರು. ಬಟ್ ಇವಾಗ ಫೈನಲಿ ಮಾರ್ಚ್ 14, 2024ನ್ನ ಕೊಟ್ಟಿದ್ದಾರೆ. ಅಷ್ಟ್ರ ಮೇಲ್ ಮಾಡಿಸ್ತೀರಾ ಅಂತಂದ್ರೆ ನಿಮಗೆ 1,000 ರೂಪಾಯಿ ದಂಡ ಇರುತ್ತೆ. ಓಕೆ, ಯಾರು ಮಾಡಿಸ್ಬೇಕು ಅಂತಂದ್ರೆ ನಿಮ್ಮ ಕಾರ್ಡ್ ಅನ್ನ ಮಾಡಿಸಿ, ಅಂದ್ರೆ ಆಧಾರ್ ಕಾರ್ಡ್ ಮಾಡಿಸಿ 10 ವರ್ಷ ತುಂಬಿದೆ ಅನ್ನುವಂತವ್ರು ಮಾತ್ರ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಸ್ಕೊಳ್ಳಿ. ಎಲ್ರು ಮಾಡ್ಸಕ್ ಹೋಗ್ಬೇಡಿ. ಆ ಇಶ್ಯೂ ಡೇಟ್ ಇರುತ್ತೆ, ನೀವು ಆಧಾರ್ ಕಾರ್ಡ್ ಯಾವಾಗ ಮಾಡಿಸಿದಿರಾ ಅಂತ ಆಧಾರ್ ಕಾರ್ಡ್ ಅಲ್ಲೇ ಇರುತ್ತೆ ಸೈಡಿಗೆ. ಅಲ್ಲಿಂದ 2024 ಕೌಂಟ್ ಹಾಕೊಳ್ಳಿ. 10 ವರ್ಷ ಆಗಿದೆ ಅಂತಂದ್ರೆ ಮಾಡಿಸ್ಕೊಳ್ಳಿ. ಸಪೋಸ್ ಅದ್ರ ಮಿಡಲ್ ಅಲ್ಲಿ ಏನಾದ್ರೂ ನೀವು ತಿದ್ದುಪಡಿ ಮಾಡಿಸಿದಿರಾ, ಆಧಾರ್ ಕಾರ್ಡ್ ಏನಾದ್ರೂ ಅಡ್ರೆಸ್ ಚೇಂಜ್ ಮಾಡಿಸಿರ ಅಂದ್ರೆ ಅದು ಆಲ್ರೆಡಿ ಅಪ್ಡೇಟ್ ಆಗಿರುತ್ತೆ. ನಾವ್ ಯಾವ್ದಕ್ಕೂ ಮುಟ್ಸಿಲ್ಲ, ಏನೂ ಮಾಡಿಲ್ಲ 10 ವರ್ಷದಿಂದ ಅನ್ನುವಂಥವ್ರು ದಯವಿಟ್ಟು ಆಧಾರ್ ಸೇವಾ ಕೇಂದ್ರಕ್ಕೆ ಹೋಗಿ ಅಪ್ಡೇಟ್ ಮಾಡಿಸ್ಕೊಳ್ಳಿ. ಸೆಕೆಂಡ್ ಒನ್, ನೀವು ಒಂದ್ಸರಿ ಇದನ್ನ ನೋಡ್ಕೋಬೇಕು. ಏನಂದ್ರೆ ಆಧಾರ್ ಕಾರ್ಡ್ ಅಲ್ಲಿರುವಂತ ಅಡ್ರೆಸ್ ಮತ್ತೆ ಬ್ಯಾಂಕ್ ಅಕೌಂಟ್ ಅಲ್ಲಿರುವಂತ ಅಡ್ರೆಸ್ ಸೇಮ್ ಇರಬೇಕು. ವೆರಿಫೈ ಮಾಡ್ಕೊಳ್ಳಿ. ಸುಮಾರು ಜನದ ಇದೇ ಪ್ರಾಬ್ಲಮ್ ಇಂದ ಹಣ ಬರ್ತಾ ಇಲ್ಲ. ಸೊ ಆತರ ಇತ್ತು ಅಂದ್ರೆ ತಿದ್ದುಪಡಿನ ಮಾಡಿಸ್ಕೊಳ್ಳಿ ಬಿಟ್ಟಾಗ, ಇಲ್ಲಾಂದ್ರೆ ನಿಮ್ಗೆ ಯಾವತ್ತೂ ಹಣ ಬರೋದೇ ಇಲ್ಲ. ಈಗ ಫಾರ್ ಎಕ್ಸಾಂಪಲ್, ಈಗ ದೀಪು ಬಡಿಗೇರ್ ಅಲ್ವಾ ನನ್ನ ಹೆಸರು. ಸಪೋಸ್ ಈಗ ನನ್ಗೆ ಆಧಾರ್ ಕಾರ್ಡ್ ಅಲ್ಲಿ ದೀಪಾ ಬಡಿಗೇರ್ ಅಂತ ಇತ್ತು ಅಂತಂದ್ರೆ ಸೊ ಇಲ್ಲಿ ಹಣ ಬರೋದಿಲ್ಲ. ಹಾಗಾಗಿ ಈ ತರ ಇತ್ತು ಅಂದ್ರೆ ಮಿಸ್ಟೇಕ್ ಅನ್ನ ಸ್ವಲ್ಪ ಚೆಕ್ ಮಾಡ್ಕೊಳ್ಳಿ, ಏನಿರುತ್ತೆ ಅದನ್ನ ಸರಿ ಮಾಡೋಕೆ ಪ್ರಯತ್ನ.